Hi friends, welcome to SVN channel. ಇವತ್ತು ಒಂದು ಬ್ಲ್ಯಾಕ್ ಬೀಡು ಚೈನ್ ಮಾಡೋದು ಹೆಂಗೆ ಅಂತ ನೋಡೋಣ. ಇದಕ್ಕೆ ಬೇಕಾಗಿರೋ ಏನೇನು ತೊಗೊಂಡಿದ್ದೀನಿ ಅಂತಂದರೆ, ಇದು ಬ್ಲ್ಯಾಕ್ ಬೀಡ್ಸು. ಇದು ಬೀಡ್ಸ್ ಅಲ್ಲ, ಮಾಮೂಲಿ ಬೀಡಲ್ಲ, ಇದು ಅಮೇರಿಕನ್ ಡೈಮಂಡ್ ಅಂತಾರೆ ಇದಕ್ಕೆ. 2 mm ಸೈಜ್ ಇದೆ ಇದು. ನೋಡ್ಬೋದು ಶೈನಿಂಗ್ ನೀವು ಹತ್ತಿರದಿಂದ. 2 mm ಸೈಜ್ ಅಷ್ಟೇ ಇದು, ತುಂಬ ಚಿಕ್ಕದು, ಸಾಸಿವೆ ಕಾಳಷ್ಟು ಇರುತ್ತೆ ಇದು ಸೈಜ್ ಅಷ್ಟೇ. ರೊಟೇಟ್ ಮಾಡ್ದಂಗೆಲ್ಲ ಶೈನಿಂಗ್ ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಒಂದು ಸ್ಟ್ರಿಂಗ್ ತೊಗೊಂಡಿದ್ದೀನಿ ನಾನು. ಇದಿದೆ ಅಲ್ವಾ, ಇದು silver beads, gold coated 3 mm beads ಇದು. ಮತ್ತು ಹವಳ ಮುತ್ತು ತೊಗೊಂಡಿದ್ದೀನಿ, ಒಂದು ಹವಳ ಎರಡು ಮುತ್ತು. ಇದಕ್ಕೆ ಲೈಲಾನ್ ಥ್ರೆಡ್, ಇದು ಮಾಲೆ ಮಾಡೋಕ್ಕೋಸ್ಕರನೇ ಇರೋವಂಥದ್ದು ಲೈಲಾನ್ ಥ್ರೆಡ್ ಇದು. ಹಿಂಗೆ ಕಿತ್ತಕ್ಕೆ ಎಷ್ಟು ಫೋರ್ಸ್ ಆಗಿದ್ರು ಕೈಯಲ್ಲಿ ಕಿತ್ತಕ್ಕೆ ಬರಲ್ಲ ಇದು, ಕೈಯಲ್ಲಿ ಸ್ಕಿನ್ ಕಟ್ಟಾಗುತ್ತೆ ಜೋರಾಗಿ ಹೇಳಿದ್ರೆ. ತುಂಬ ಚೆನ್ನಾಗಿರುತ್ತೆ ಇದು ಲೈಲಾನ್ ಥ್ರೆಡ್. ಬ್ಲ್ಯಾಕಿಗೆ ಬ್ಲ್ಯಾಕ್ ತೊಗೋಬೇಕು, ನಾನು ಬ್ಲ್ಯಾಕ್ ಅಷ್ಟು ಕಾಣಲ್ಲ ಅಂತೇಳ್ಬಿಟ್ಟು ವೈಟ್ ತೊಗೊಂಡಿದ್ದೀನಿ. ನೀಡಲ್ ತುಂಬ ಚಿಕ್ಕ ಹೋಲು ಇರುವಂಥ ನೀಡಲ್ ಇದು. ನೀಡಲ್ಗೆ ದಾರ ಹಾಕ್ಕೋಬೇಕು. ಇದಕ್ಕೆ ವ್ಯಾಕ್ಸು ಸ್ವಲ್ಪ ಇದನ್ನು ಹಿಂಗೆ ಬಿಡಿಸ್ಕೊಂಬಿಟ್ಟು, ಹಂಗೆ ಹೋಗಲ್ಲ ಹೋಲೊಳಗೆ ದಾರ, ಈ ಥರ ಬಿಡಿಸ್ಕೊಂಬಿಟ್ಟು ಸ್ವಲ್ಪ ವ್ಯಾಕ್ಸ್ ಹಾಕಿಬಿಟ್ಟು ಹಿಂಗೆ ಇದನ್ನು ಫ್ಲ್ಯಾಟ್ ಮಾಡ್ಬೇಕು. ಹಿಂಗೆ ಸ್ವಲ್ಪ ಫ್ಲ್ಯಾಟ್ ಥರ ಮಾಡಬೇಕು. ಈಗ ಫ್ಲ್ಯಾಟ್ ಮಾಡಿ ಆಮೇಲೆ ನೀಡಲ್ಲಿ ಎಳೆದು ತೋರಿಸ್ಬೇಕು ಇದನ್ನು ಹೀಗೆ. ಆಮೇಲೆ ಎಷ್ಟು ಉದ್ದ ಬೇಕು ನೋಡ್ಕೊಂಬಿಟ್ಟು ದಾರನ ಕಟ್ ಮಾಡ್ಕೊಬೇಕು. ಇಷ್ಟು ಉದ್ದಕ್ಕೆ ಕಟ್ ಮಾಡ್ಕೊಂಡಿದ್ದೀನಿ ನಾನು. ಒಂದು 16 to 15 to 16 inches ಮಾಡ್ತೀನಿ ಅಷ್ಟೇ. ಶಾರ್ಟಾಗಿ ಹಾಕ್ಕೊಳ್ಳೋ ಬ್ಲ್ಯಾಕ್ ಬೀಡ್ಸ್ ಇದು. ಗೋಲ್ಡ್ ಚೈನ್ ಹಾಕ್ಕೊಂಡಿರ್ತಾರಲ್ವ, ಮಂಗಲ್ ಚೈನು, ಅದರಲ್ಲಿ ಶಾರ್ಟಾಗಿ ಹಾಕ್ಕೊತಾರೆ. ಈಗ ಮಾಂಗಲ್ಯ ಹಾಕ್ಕೊಳ್ಳದೆ ಇದ್ದವ್ರು ಕೂಡ ಬ್ಲ್ಯಾಕ್ ಬೀಡ್ ಶಾರ್ಟಾಗಿ ಹಾಕ್ಕೊಳ್ಳೋದು ಈಗ ಫ್ಯಾಷನ್ ಆಗಿಬಿಟ್ಟಿದೆ. ಆ ಥರ ಶಾರ್ಟ್ ಬ್ಲ್ಯಾಕ್ ಬೀಡ್ ಚೈನ್ ಮಾಡೋದು ಇದು. ಓಕೆ, ಸ್ವಲ್ಪ ಬ್ಲ್ಯಾಕ್ ಬೀಡ್ಸ್ ಹಾಕ್ಕೊತೀನಿ ನಾನೀಗ.
ಇದು ಫಸ್ಟು ಮಿಡ್ಲಲ್ಲಿ ಹವಳ ಮುತ್ತು ಹಾಕ್ಕೊಂಡು ಆಮೇಲೆ ಆ ಕಡೆ ಸೈಡ್ ಈ ಕಡೆ ಸೈಡ್ ಬ್ಲಾಕ್ ಬೀಡ್ ಹಾಕ್ಬೇಕು. ಇದು ಇನ್ನೊಂದು ಸೈಡಿಂದ ದಾರ ತೋರ್ಸೋಕೆ ಬರಲ್ಲ, ಇದು ತುಂಬ ಚಿಕ್ಕ ಬೀಡ್ಸ್ ಆಗಿದ್ರಿಂದ ಅದಕ್ಕೋಸ್ಕರ ನಾನು ಒಂದು ಕಡೆಯಿಂದನೇ ಹಾಕ್ಕೊಂತ ಬರ್ತೀನಿ. ನಾನು ಇದನ್ನು ಫಸ್ಟಿಂದನೂ ಹಾಕ್ಕೊಂಡು ಬಂದುಬಿಡ್ತೀನಿ ನೋಡಿ. ಹೀಗೆ ಫಸ್ಟ್ ಒಂದು 3 ಇಂಚಷ್ಟು ಬ್ಲಾಕ್ ಬೀಡ್ಸ್ನ ಹಾಕ್ಕೊತೀನಿ, ಆಮೇಲೆ ಗೋಲ್ಡ್ ಬೀಡ್ಸ್ ಸೇರಿಸ್ತೀನಿ. ಇದಿದೆಯಲ್ವ ಚಿಕ್ಕದು, ಇದನ್ನು ಹಾಕ್ಕೊತೀನಿ. ಫ್ರೆಂಡ್ಸ್ ನೋಡ್ಬೋದು, ಕರೆಕ್ಟಾಗಿ 2 ಇಂಚಾಗಿದೆ. ಇವಾಗ ಗೋಲ್ಡ್ ಬಾಲ್ ಹಾಕ್ಕೊತೀನಿ ನಾನಿದು. ಸಿಲ್ವರ್ ಅಂದರೆ ಬೆಳ್ಳಿದು, ಬೆಳ್ಳಿ ಬೀಡ್ಸ್ಗೆ ಮೇಲೆ ಗೋಲ್ಡ್ ಕೋಟಿಂಗ್ ಆಗಿರುತ್ತೆ ಇದು. ಒಂದು ಗೋಲ್ಡ್ ಈ ಬೀಡ್ ಹಾಕ್ಕೊಂಡ್ಮೇಲೆ ಮತ್ತೆ ನಾನು ಇದೇ ಸಿಲ್ವರ್ ಬ್ಲ್ಯಾಕ್ ಬೀಡ್ಸ್ನ ಹಾಕ್ತೀನಿ. ಮತ್ತೆ ಇನ್ನು 2 ಇಂಚ್, 2 ಇಂಚಿಗೊಂದು, 2 ಇಂಚಿಗೊಂದು ಗೋಲ್ಡ್ ಬಾಲ್ಸ್ನ ಹಾಕ್ತೀನಿ. 2 mm size black bead ಇದು, ತುಂಬಾ ಕಷ್ಟ ಪೋಣ್ಸೋಕೆ ಇದಕ್ಕೆ. ಈ ಚೈನ್ ಏನಂದರೆ ಈ ಸಾರಿ ಮೇಲೆ ಆಗ್ಬೋದು, ಡ್ರೆಸ್ಸಸ್ ಮೇಲೆ ಆಗ್ಬೋದು, ಹಾಕ್ಕೊಳಕ್ಕೆ ಚೆನ್ನಾಗಿರುತ್ತೆ ಶಾರ್ಟಾಗಿ. ಫ್ರೆಂಡ್ಸ್, ನಾನು ಟೈಲರಿಂಗಿಗೆ ಸಂಬಂಧಪಟ್ಟಿರೋ ವೀಡಿಯೋಸ್ನ ಅಪ್ಲೋಡ್ ಮಾಡ್ತೀನಿ ಅಂತ ಹೇಳಿದ್ನಿ, ಇದುವರೆಗೂ ಆಗಿಲ್ಲ, ನನ್ನ ಕೈ ಆಗೋದು ಅಪ್ಲೋಡ್ ಮಾಡೋಕ್ಕಾಗಿಲ್ಲ, ಇನ್ಮೇಲಿಂದ ಮಾಡ್ತೀನಿ. ಟೈಲರಿಂಗ್ ಸಂಬಂಧಪಟ್ಟು ಫಸ್ಟು ಸಿಂಗಲ್ ಬ್ಲೌಸು ಸ್ಟಿಚ್ ಕಟ್ಟಿಂಗು, ಆಮೇಲೆ ಸ್ಟಿಚ್ ಮಾಡೋದು, ಆ ಥರ ಸ್ಟೆಪ್ ಬೈ ಸ್ಟೆಪ್ ಮಾಡ್ತಾ ಹೋಗ್ತೀನಿ ಇನ್ಮೇಲಿಂದ. ಟೈಲರಿಂಗ್ ಕಲಿಯೋದು ಇಷ್ಟ ಇದ್ದವರು, ಇಂಟ್ರೆಸ್ಟ್ ಇದ್ದವರು ವಿಡಿಯೋನ ನೋಡಿ ನಿಮ್ಮ ಬ್ಲೌಸನ್ನು ನೀವೇ ಮನೇಲಿ ಹೊಲ್ಕೋಬೋದು. ಆ ಥರ ಎಲ್ಲ ಈಸಿ ಮೆಥಡಲ್ಲಿ ಹೇಳ್ತೀನಿ ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ.
ಇದೇ ಥರ ಇನ್ನೂ 2 ಇಂಚು ಆದಮೇಲೆ ಮತ್ತೊಂದು ಗೋಲ್ಡ್ ಬೀಡ್. ಫ್ರೆಂಡ್ಸ್ ನೋಡ್ಬೋದು, 2 ಇಂಚು 2 ಇಂಚು 2 ಇಂಚಿಗೊಂದು ಗೋಲ್ಡ್ ಬಾಲ್ ಹಾಕಿದ್ದೀನಿ. ಈಗ ಮತ್ತೆ ಒಂದು ಗೋಲ್ಡ್ ಬಾಲ್ ಹಾಕ್ಕೊತೀನಿ. ನೆಕ್ಸ್ಟು ಪರ್ಲ್ ಹಾಕ್ಕೊತೀನಿ ಈಗ. ಮತ್ತೆ ಒಂದು ಗೋಲ್ಡ್ ಬಾಲ್ ಹಾಕ್ಕೊತೀನಿ. ಈ ಬ್ಲ್ಯಾಕ್ ಬೀಡ್ಸ್ಗೆ ಚಿಕ್ಕದಾಗಿ ಡೈಮಂಡ್ ಫಿನಿಶಿಂಗ್ ಪೆಂಡೆಂಟ್ ಬರುತ್ತವೆ, ಅದಾದರೆ ಇನ್ನೂ ಚೆನ್ನಾಗಿರುತ್ತೆ ಲುಕ್ಕು, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದು ಬ್ಲ್ಯಾಕ್ ಡೈಮಂಡ್ ಅಲ್ವಾ, ವೈಟ್ ಡೈಮಂಡ್ ಫಿನಿಶಿಂಗಲ್ಲಿ ಪೆಂಡೆಂಟ್ ಸಿಗ್ತವೆ ಚಿಕ್ಕ ಚಿಕ್ಕದಾಗಿ. ಅದಾದರೆ ಶಾರ್ಟ್ ಬೀಡ್ಸಿಗೆ, ಶಾರ್ಟ್ ಚೈನ್ಸ್ಗೆ ತುಂಬಾ ಚೆನ್ನಾಗಿರುತ್ತೆ. ಮತ್ತೊಂದು ಗೋಲ್ಡ್ ಬೀಡು, ಮತ್ತೊಂದು ಪರ್ಲು. ಈಗ ಮತ್ತೆ ಒಂದು ಗೋಲ್ಡ್ ಬೀಡ್ ಹಾಕ್ತೀನಿ. ಇಷ್ಟ ಆಯ್ತಲ್ಲ. ಮತ್ತೆ 2 ಇಂಚು ಮತ್ತು ಅದೇ ಬ್ಲ್ಯಾಕ್ ಬೀಡ್ಸ್ ಹಾಕ್ಕೊತೀನಿ. ಹೀಗೆ 2 ಇಂಚು ಬ್ಲ್ಯಾಕ್ ಬೀಡ್ಸ್ ಹಾಕ್ತೀನಿ. ಮತ್ತು ಇದೇ ಥರ ಗೋಲ್ಡ್ ಬೀಡ್ ಹಾಕ್ತೀನಿ ಮತ್ತೆ ನಾನು. ಫ್ರೆಂಡ್ಸ್, ಇದು ಈ ಥರ ಆಗಿದೆ. ಇದು ಏನಂದರೆ ಗೋಲ್ಡ್ ಬೀಡ್ಸ್ ಇದಾವಲ್ವ, ಇವು 1 ಗ್ರಾಮಿಗೆ 10 ಬಂದಿದ್ದಾವೆ ಅಷ್ಟೇ, 3 mm ಬೀಡ್ಸ್ ಇದು. ಇದು ಬ್ಲ್ಯಾಕ್ ಡೈಮಂಡ್ ಅಂದರೆ 180 14 ಇಂಚಸ್ಸು ಅಷ್ಟೇ ಇರಬೇಕಿದು ಲೆಂತು. ಇದು ಮುತ್ತು ಅವಳೆ ಏನೈತಲ್ವ, ಇದು ಅಮ್ಮ ಕೊಟ್ಟಿರೋದು, ಇದು ಒರಿಜಿನಲ್. ಇದೆಲ್ಲನೂ ರಿಯಲ್ ಬೀಡ್ಸ್ ಇದೆಲ್ಲನೂ. ಇಷ್ಟೇ ಆಗಿದೆ ಅಲ್ವ. ಇದು 39.14 ಇಂಚ್ ಆಗಿದೆ. ಈಗ 1 ಇಂಚು ಹುಕ್ ಹಾಕ್ತೀನಿ, ಸರೋಗ್ಬಿಡುತ್ತೆ ಲೆಂತ್. ನಾನು ಶಾರ್ಟಾಗಿ ಮಾಡ್ಕೊಂಡಿದ್ದೀನಿ ಚೈನ್ ಇದು, ಹಾಗಾಗಿ ಸರೋಗ್ಬಿಡುತ್ತೆ. ಇದಕ್ಕೆ ಹುಕ್ಕು ಪ್ಲೇಸ್ ಮಾಡ್ತಾಯಿದ್ದೀನಿ.
ಸ್ವಲ್ಪ ಇಲ್ಲಿ ಸ್ವಲ್ಪ ಒಂದು ಎರಡು ಬೀಡ್ಸ್ ಹಿಡ್ಸೋಷ್ಟು ದಾರ ಬಿಡಬೇಕಿದೆ. ಹಂಗಿದ್ರೆ ಇದು ಫ್ಲೆಕ್ಸಿಬಲ್ ಇರುತ್ತೆ. ತುಂಬ ಟೈಟಾಗಿ ಈ ಥರ ಹಾಕ್ಬಿಟ್ರೆ ಇದು ಫ್ಲೆಕ್ಸಿಬಲ್ ಇರಲ್ಲ, ಇದು ಸ್ಟಿಫ್ ಆಗಿಬಿಡುತ್ತೆ. ಹಾಗಾಗಿ ಸ್ವಲ್ಪ ಇಲ್ಲಿ ಒಂದು ಸ್ವಲ್ಪ ಒಂದು ಪಾಯಿಂಟಷ್ಟು ದಾರ ಉಳಿಸ್ಬೇಕು. ಇಲ್ಲಿ ತುಂಬ ಟೈಟಾಗಿ ಹಾಕ್ಕೊಬಾರ್ದು. 2-3 ನಾಟ್ ಹಾಕ್ಬಿಟ್ಟು ಕಟ್ ಮಾಡಿಬಿಟ್ಟು ದಾರ ಎಕ್ಸ್ಟ್ರಾ ದಾರ ಕಟ್ ಮಾಡಿ ಗಮ್ ಹಾಕ್ತೀನಿ. ಇಷ್ಟೇ ಟೈಟ್ ಆಗಿದೆ. ಈಗ ಎಕ್ಸ್ಟ್ರಾ ಥ್ರೆಡ್ಡು ಕಟ್ ಮಾಡ್ಕೊಂಬಿಟ್ಟು ಸ್ವಲ್ಪ ಗ್ಲೂ ಹಾಕ್ತೀನಿ, ಸ್ವಲ್ಪ ಸಾಕು, ಇದಕ್ಕೆ ಏನು ಜಾಸ್ತಿ ಬೇಡ. ನಾಟ್ ಬಿಚ್ಚದೇ ಇರಲಿ ಅಂತ ಹೇಳ್ಬಿಟ್ಟು ಅಷ್ಟೇ. ಇದೇ ಥರ ಈ ಕಡೆ ಸೈಡ್ ಕೂಡ ಅದೇ ಥರ ಮಾಡ್ತೀನಿ ನಾನು. ಇದು ಒಂದು 3/4 ಇಂಚು ಲಿಂಕ್ ಇದು. ಈ ಕಡೆ ಸೈಡು ಅದೇ ಥರ ನಾಟ್ ಹಾಕ್ಕೊತೀನಿ ತೋರಿಸ್ಬಿಟ್ಟು. ಇದು ತಿರ್ಗಾ ಇದರಲ್ಲಿ ಮತ್ತೊಂದು ಸರ್ತಿ ಹೋಗೋಣ, ಹಂಗಿದ್ರೆ ಸ್ಟಿಫ್ ಆಗಿರುತ್ತೆ. ಒಂದೆರಡು ನಾಟ್ ಹಾಕ್ಕೊಳ್ಳೋದು ಈಗ. ಕಟ್ ಮಾಡಿಕೊಂಡು ಸ್ವಲ್ಪ ಗ್ಲೂ ಹಾಕ್ಕೊಬೇಕು. ಈ ಗ್ಲೂ ಸ್ವಲ್ಪ ಡ್ರೈ ಆದ ನಂತರ ಇನ್ನೂ ಸ್ವಲ್ಪ ಎಕ್ಸ್ಟ್ರಾ ಥ್ರೆಡನ್ನು ಕಟ್ ಮಾಡ್ಕೊಬೇಕು.
ಸ್ವಲ್ಪ ಹಾಕ್ಬೇಕು ಗ್ಲೂನು. ಇದು ಈ ಥರ ಇದೆ ಟೋಟಲ್ಲಾಗಿ. ಫ್ರೆಂಡ್ಸ್, ಈ ಥರ ಕಾಣಿಸುತ್ತಿದೆ ವೇರ್ ಮಾಡಿದರೆ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ ಅನಿಸುತ್ತೆ ನನಗಂತೂ. ಹೇಗೆ ಅನಿಸ್ತು ಅಂತ ನೀವು ಹೇಳಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ನಿಮ್ಗೆ ಗೊತ್ತಿದ್ದವರಿಗೆ ಚಾನಲ್ನ. Thanks for watching.